ಈ ರೀತಿ ಆಗಿದೆ ಅನ್ನೋದನ್ನ ಹುಡುಕ್ತಾ ಇದ್ರು ನೋಡಿ ನಾನು ಅವ್ರಿಗೆ ಒಂದೇ ಮಾತನ್ನ ಹೇಳಿಕೆ ಬಯಸ್ತೇನೆ ಎಂಎಲ್ ಸಿ ಚುನಾವಣೆ ಯಾರ ಸೊಕ್ಕಿನಿಂದ ಏನಾಯ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಲೇಟ್ ತಮ್ಮ ಅವರು ಗೆದ್ರು ಇದೇ ಗ್ರಾಮೀಣ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಶತಾಯ ಗತಾಯ ನನ್ನನ್ನ ಸೋಲಿಸಲೇಬೇಕು ಅಂತ ಬಂದಿದ್ರು ಅದಕ್ಕೆ ಜನ ಏನು ಉತ್ತರ ಕೊಡ್ತು ಅಂತ ಅದಕ್ಕೆ ಗೊತ್ತು ದೊಡ್ಡ ಹಾರವನ್ನು ತಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊರಳಿಗೆ ಹಾಕ್ತೀನಿ ನಾನು ನಾನೇ ಅವರನ್ನ ಗೆಲ್ಲಿಸಿದ್ದೆ ಹದಿನೆಂಟರಲ್ಲಿ ಈಗ ನಾನೇ ಸೋಲಿಸ್ತೀನಿ ಅಂತ ಅಂದಿದ್ರು ನಾನು ಇನ್ನೂವರೆಗೂ ಆ ಹಾರ ಎಲ್ಲಿದೆ ಅಂತ ನಾನು ಕಾಯ್ತಾ ಇದ್ದೀನಿ ನೋಡಿಯ ಗೆದ್ದ ಮೇಲೆ ಆ ಉತ್ತರ ಕೊಡ್ಲಿಲ್ಲ ನಾನು ಅವ್ರಿಗೆ ಈ ಮಾತಿಗನು ನಾನು ಉತ್ತರ ಕೊಡೋದಿಲ್ಲ ಕಾಲಾಯ ತಸ್ಮೆ ನಮ್ಮ ಯಾರಿಗೆ ಸೊಕ್ಕು ಬಂದಿದೆ ಯಾರು ಏನ್ ಮಾಡಿದ್ದಾರೆ ಮುಂದಿನ ದಿನದಲ್ಲಿ ಅದಕ್ಕೂ ಒಂದು ಉತ್ತರ ಬರುತ್ತೆ ನೋಡಿ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರ್ ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆನೆ ನಾನು ತಯಾರಿಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಣೆ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತಾಡೋದು ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಪಾಪ ನಮ್ಮ ಹತ್ರ ಎಲ್ಲಿ ದೊಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮೀ ನಾನು ಸಾಹಕಾರಗಳು ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ ಮಹಿಳೆಯಲ್ಲಿ ಈಗ ನಾನು ಆಸೆ ಡಿ ಸಿ ಎಂ ಮಾಡ್ಬಿಡ್ತಾರ ಹೈ ಹೈಕಮಾಂಡ್ ಅಂತ ಹೇಳ್ತಾ ಇದೀನಿ ಏನೇ ಸ್ಥಾನಮಾನ ಇವತ್ ಇವತ್ತು ನಾನು ಮಂತ್ರಿ ಆಗಿದ್ದೀನಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಈ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗಿದೆ ಇಂತ ಒಂದು ದೊಡ್ಡ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅವಕಾಶವನ್ನ ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ ಮುಖಂಡರು ಇದನ್ನ ನಿಭಾಯಿಸ್ತೀನಿ ನಾನು ಮುಗಲ್ಗೆ ಏನೇ ಹಾಕುವಂತವ್ ಅಲ್ಲ ಕೆಪಾಸಿಟಿ ಐತೆ ಹೈಕಮಾಂಡ್ ತೀರ್ಮಾನ ಬೆಳಗಾವಿ ಜಿಲ್ಲಾ ಸೇರಿದಂತೆ ಸಾಕಷ್ಟು ಶಾಸಕರು ಒತ್ತಾಯ ಮಾಡ್ತಾ ಇದ್ದಾರೆ ಹೈಕಮಾಂಡ್ ನಿರ್ಧಾರ ಇನ್ನೊಂದು ಮೇಡಮ್ ಈಗ ನೀವು ಚುನಾವಣೆ ಪೂರ್ವ ಏನ್ ಮಂತ್ರಿ ಆದ ನಂತರ ಅಂಗನವಾಡಿ ಕಾರ್ಯಕರ್ತರಿಂದ ಒಂದೊಂದು ಲಕ್ಷ ರೂಪಾಯಿ ಬಂದಿರುತ್ತೆ ಅದ್ರ ಪಾಪದಿಂದ ಸೋತರು ಅಂತ ಹೇಳಿ ರಮೇಶ್ ಆರೋಪ ಮಾಡಿದ್ರೆ ಎಷ್ಟು ಸತ್ಯ ಯಾರ್ದಾದ್ರೂ ಹತ್ರ ಒಂದೊಂದು ಲಕ್ಷ ರೂಪಾಯಿ ತಗೊಂಡಿದ್ರೆ ಅವ್ರ ಪಾಪ ಸಾಕ್ಷಿ ಸಮೇತ ತೆಗೆದುಕೊಂಡು ಬಂದು ನನಗೆ ಹೇಳಿದ್ರೆ ಅದನ್ನ ಅವರು ಸಾಬೀತ ಮಾಡಿದರೆ ಅದಕ್ಕೆ ಮುಂದಿನ ಉತ್ತರವನ್ನು ಕೊಡ್ತೀನಿ ಅದು